Bengaluru ದಕ್ಷಿಣ ತಾಲೂಕು ತಾವರೆಕೆರೆ ಹೋಬಳಿ ಕುರುಬರಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಐವತ್ತೆಂಟರಲ್ಲಿ ಒಟ್ಟು ನೂರ ಮೂವತ್ತು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ವಿಸ್ತೀರ್ಣದ ಸರ್ಕಾರಿ ಗೋಮಾಳ ಸ್ವತ್ತು ಸುಮಾರು ಎಂಟುನೂರು ಕೋಟಿ ರೂಪಾಯಿಗಳಿಗಿಂತಲೂ ಹೆಚ್ಚು ಬೆಲೆ ಬಾಳುವಂಥ ಸರ್ಕಾರಿ ಗೋಮಾಳ ಪ್ರದೇಶ ಇದೆ. ಇದರ ಮೇಲೆ ಸುಮಾರು ಇದರ ಮೇಲೆ ಎಂಟುನೂರು ಕೋಟಿಗೂ ಹೆಚ್ಚು ಬೆಲೆ ಬಾಳೋ ಈ ಸ್ವತ್ತಿನ ಮೇಲೆ, ಸರ್ಕಾರಿ ಸ್ವತ್ತಿನ ಮೇಲೆ ಸಹಜವಾಗಿಯೇ ತಮ್ಮ ಕಣ್ಣಾಕಿರ್ತಕ್ಕಂಥ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು, ಪ್ರಭಾವಿಗಳು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಈ ಒಂದು ಅತ್ಯಮೂಲ್ಯವಾದಂಥ ಸರ್ಕಾರಿ ಆಸ್ತಿಯನ್ನು ತಮ್ಮ ಪಾಲಿಗೆ ಕಾನೂನು ಬಾಹಿರವಾಗಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಮಾಡಿಕೊಳ್ಳುವಂಥ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಇವತ್ತು ನಾನು ದೂರು ಕೊಟ್ಟಿರುವಂಥ ವಿಷಯ ಅಂತಂದರೆ, ಶಾಸಕರಾಗಿದ್ಕೊಂಡು ಸಂವಿಧಾನದ ಎಲ್ಲ ನಿಯಮಗಳಿಗೆ ಪಾಲನೆ ಮಾಡಿಕೊಂಡು ಅದಕ್ಕೆ ಅವರು ಅದ ತಕ್ಕನಾಗಿ ನಡ್ಕೊಳ್ಬೇಕಾಗಿರ್ತಕ್ಕಂಥ ಮಾಗಡಿ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಮತ್ತು ಕರ್ನಾಟಕ ರಾಜ್ಯ ರಸ್ತೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ, ಕ್ಯಾಬಿನೆಟ್ ದರ್ಜೆ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ಸಿ ಬಾಲಕೃಷ್ಣರವರು ಅವರ ಧರ್ಮಪತ್ನಿಯ ಹೆಸರಿಗೆ ಸುಮಾರು ಎಂಟು ಎಕರೆ ವಿಸ್ತೀರ್ಣದ ಸರ್ಕಾರಿ ಗೋಮಾಳ ಜಮೀನನ್ನು ಮೊದಲು ಅವರ ಹಿಂಬಾಲಕರ ಹೆಸರಿನಲ್ಲಿ ಇದು ಗ್ರಾಂಟ್ ಲ್ಯಾಂಡ್ ಅಂತ ದಾಖಲೆಗಳನ್ನು ಸೃಷ್ಟಿ ಮಾಡಿ, ಆನಂತರ ಇದೇ ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಮೂರನೇ ತಾರೀಕು ಐದು ಎಕರೆ ವಿಸ್ತೀರ್ಣದ ಸ್ವತ್ತನ್ನು, ಹಾಗೆ ಹದಿನೈದನೇ ತಾರೀಕು ಮೇ ತಿಂಗಳು ಮೂರು ಎಕರೆ ಸರ್ ವಿಸ್ತೀರ್ಣದ ಸರ್ಕಾರಿ ಸ್ವತ್ತನ್ನು ಸುಮಾರು ಐವತ್ತ ನಾಲ್ಕು ಕೋಟಿ ರೂಪಾಯಿ ಸರ್ಕಾರಿ ಮೌಲ್ಯ ಇರ್ತಕ್ಕಂಥ, ನೂರು ಕೋಟಿ ರೂಪಾಯಿಗೂ ಹೆಚ್ಚು ಮಾರುಕಟ್ಟೆ ಬೆಲೆ ಇರ್ತಕ್ಕಂಥ ಸ್ವತ್ತನ್ನು ಅವರು ತಮ್ಮ ಧರ್ಮಪತ್ನಿಯ ಹೆಸರಿಗೆ ಆರು ಜನ ತಮ್ಮ ಹಿಂಬಾಲಕರ ಹೆಸರಲ್ಲಿ ಏನು ಗ್ರಾಂಟ್ ಲ್ಯಾಂಡ್ ಅಂತ ಮಾಡಿಸಿದ್ರು, ಅವರ ಮೂಲಕ ಕೆಂಗೇರಿ ಉಪನೋಂದಣಿಕಾಧಿಕಾರಿಗಳ ಕಚೇರಿಯಲ್ಲಿ ಸ ಸೇಲ್ ಡೀಡನ್ನು ಮಾಡಿಸ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಮಾಜಿ ಸಚಿವ ಮತ್ತು ಯಶವಂತಪುರದ ಶಾಸಕರಾಗಿರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಅವರ ಹಿಂಬಾಲಕರು, ಆ ಹಿಂಬಾಲಕರ ಹೆಸರಿನಲ್ಲಿ ಒಂದು Rangamma, Venkatamma, B V Chandrarao, B V Manohar Bobde, R Vijendra Rao ಮತ್ತು ಶಿವಣ್ಣ, ಹಾಗೆ ಅಬ್ದುಲ್ ಸತ್ತಾರ್ ಅನ್ನೋ ಹೆಸರಿನಲ್ಲಿ ಸುಮಾರು ಹದಿನೆಂಟು ಎಕರೆ ಹತ್ತು ಗುಂಟೆ ಹತ್ತು ಗುಂಟೆ ಜಾಗ ಸುಮಾರು ನೂರ ಹತ್ತು ಕೋಟಿಗೂ ಹೆಚ್ಚು ಮ ಸರ್ಕಾರಿ ಮೌಲ್ಯ ಇರ್ತಕ್ಕಂಥ ಸರ್ಕಾರಿ ಸ್ವತ್ತಿಗೆ ಗ್ರ್ಯಾಂಟ್ ಲ್ಯಾಂಡ್ ಅಂತ ಮಂಜೂರಾದ ಜಮೀನು ಅಂತ ಹೇಳಿ ಅದನ್ನು ದಾಖಲೆಗಳನ್ನು ಸೃಷ್ಟಿ ಮಾಡಿ ತಮ್ಮ ಬೇನಾಮಿಗಳ ಹೆಸರಿನಲ್ಲಿ ಮಾಡಿರ್ತಕ್ಕಂಥ ದಾಖಲೆಗಳನ್ನು ಇವತ್ತು ನಾನು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ವಿಶೇಷವಾಗಿ ಎಚ್ ಸಿ ಬಾಲಕೃಷ್ಣರವರು ಮಾಡಿರ್ತಕ್ಕಂಥದ್ದು ಮತ್ತು ಈ ಎಲ್ಲ ದಾಖಲೆಗಳನ್ನು ತಿದ್ದೋಕ್ಕೆ ಮುಂಚೆ ಈ ಪ್ರದೇಶ ತಾವರೆಕೆರೆ ಹೋಬಳಿ ಮೊದಲು ಮಾಗಡಿ ತಾಲೂಕಿಗೆ ಸೇರಿದಂಥ ಪ್ರದೇಶ ಆಗಿತ್ತು. ಅದಾದ ನಂತರ ಬೆಂಗಳೂರು ದಕ್ಷಿಣ ತಾಲೂಕಿಗೆ ಸೇರಿದಂತ ಸೇರಿದ್ರಿಂದ ಆ ಮಾಗಡಿ ತಾಲೂಕು ಕಚೇರಿಯಿಂದ ಬೆಂಗಳೂರು ದಕ್ಷಿಣ ತಾಲೂಕಿಗೆ ಈ ಒಂದು ದಾಖಲೆಗಳನ್ನು ವರ್ಗಾವಣೆ ಸ್ಥಳಾಂತರ ಮಾಡೋ ಸಂದರ್ಭದಲ್ಲಿ ಈ ಎಲ್ಲ ದಾಖಲೆಗಳಲ್ಲಿ ಈ ಹಿಂದೆ ಸಚಿವರಾಗಿದ್ದಂಥ, ರಾಜ್ಯದ ಹೆಚ್ಚು ಜನಪ್ರಿಯ ಶಾಸಕರು ಆಗಿದ್ದಂಥ, ಮಾಗಡಿ ಕ್ಷೇತ್ರದ ಶಾಸಕರು ಆಗಿದ್ದಂಥ, ಮಾಜಿ ಸಚಿವರು ಆಗಿದ್ದಂಥ ಎಚ್ ಎಂ ರೇವಣ್ಣರವರ ಸಿಗ್ನೇಚರ್ಗಳನ್ನು, ಅವರ ಸಹಿಗಳನ್ನು ಸಂಪೂರ್ಣವಾಗಿ ಫೋರ್ಜರಿ ಮಾಡಿ ಹಳೆಯ ದಾಖಲೆಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಕರ್ನಾಟಕ ಭೂ ಭೂಕಂದಾಯದ ಭೂ ಭೂಕಂದಾಯ ಕಾಯ್ದೆಯ ಅಡಿಯಲ್ಲಿ ಹದಿನೈದು ವರ್ಷಗಳಾಗಿರಬೇಕು ಗ್ರ್ಯಾಂಟ್ ಲ್ಯಾಂಡ್ ಆಗಿ ಬೇರೆಯವ್ರಿಗೆ ಸೇಲ್ ಡೀಡ್ ಮಾರಬೇಕಂದ್ರೆ ಅದಾದಮೇಲೆ ಸೇಲ್ ಪರ್ಮಿಷನ್ ತೊಗೋಬೇಕಾಗುತ್ತೆ. ಇಲ್ಲಿ ಯಾವುದೂ ಮಾಡಲಿಲ್ಲ, ಯಾಕಂದರೆ ಇವರೆಲ್ಲ ಸೃಷ್ಟಿ ಮಾಡಿರುವಂಥದ್ದು. ಅದ್ರ ಜೊತೆಗೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಗಡಿ ಪ್ರದೇಶದಿಂದ ಹದಿನೆಂಟು ಕಿಲೋಮೀಟರ್ ವ್ಯಾಪ್ತಿಯ ಒಳಗಿರ್ತಕ್ಕಂಥ ಪ್ರದೇಶಗಳನ್ನು ಯಾವುದೇ ಕಾರಣಕ್ಕೂ ಗ್ರ್ಯಾಂಟ್ ಲ್ಯಾಂಡ್ ಅಂತೇಳಿ ಮಂಜೂರು ಮಾಡೋದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಈ ರೀತಿ ಕಾನೂನಿನ ಎಲ್ಲ ನಿಯಮಗಳನ್ನು ಗಾಳಿಗೆ ತೋರಿ ಎಸ್ ಸಿ ಬಾಲಕೃಷ್ಣದವರು ಬಾಲಕೃಷ್ಣರವರು ಅವರ ಅವರ ಬೇನಾಮಿಗಳಾಗಿರ್ತಕ್ಕಂಥ ನೀಲಮ್ಮ, ನಾಗಮ್ಮ, ಗಂಗೂಬಾಯಿ ಮತ್ತು ಅವರ ಮಕ್ಕಳುಗಳು, ಹಾಗೆ ನ ದಿವಂಗತ ನರಸಿಂಹಯ್ಯ ಅವರ ಮಗನಾಗಿರ್ತಕ್ಕಂಥ ಶಿವಣ್ಣರವರ ಹೆಸರುಗಳಲ್ಲಿ ಗ್ರ್ಯಾಂಟ್ ಲ್ಯಾಂಡ್ ಅಂತೇಳಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಅವರ ಮೂಲಕ ತಮ್ಮ ಧರ್ಮಪತ್ನಿ ಹೆಸರಿಗೆ ನೋಂದಣಿ ಮಾಡಿಸ್ಕೊಂಡಿರ್ತಕ್ಕಂಥದ್ದು. ಈ ವರ ಈ ಒಂದು ಎಸ್ ಟಿ ಸೋಮಶೇಖರ್ ಅವರ ಆರು ಜನ ಹಿಂಬಾಲಕರು, ಹಾಗೆ ಮಾಗಡಿ ಬಾಲಕೃಷ್ಣರವರ ಒಂಬತ್ತು ಮಂದಿ ಹಿಂಬಾಲಕರ ಹೆಸರಿನಲ್ಲಿ ದಾಖಲೆಗಳನ್ನು ತಿದ್ದುವಂಥದ್ರಲ್ಲಿ ಬಹಳ ಸಹಕಾರ ಮಾಡಿರ್ತಕ್ಕಂಥದ್ದು ಭ್ರಷ್ಟಾಧಿಕಾರಿಗಳಾಗಿರ್ತಕ್ಕಂಥ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಉಪವಿಭಾಗಾಧಿಕಾರಿಗಳಾಗಿರ್ತಕ್ಕಂಥ ಅಪೂರ್ವ ಬಿದರಿರವರು, ಹಾಗೆ ಬೆಂಗಳೂರು ದಕ್ಷಿಣ ತಾಲೂಕಿನ ಉಪ ವಿಶೇಷ ತಹಸೀಲ್ದಾರ್ ಆಗಿರ್ತಕ್ಕಂಥ ಕೃಷ್ಣಮೂರ್ತಿರವರು, ಹಾಗೆ ಅಲ್ಲಿ ರಾಜಸ್ವ ನಿರೀಕ್ಷಕರಾಗಿರ್ತಕ್ಕಂಥ ಕುರುಬರಹಳ್ಳಿಯಲ್ಲಿ ರಾಜಸ್ವ ಅಂದರೆ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಮೋನೇಶು ಮತ್ತು ಆ ಕುರುಬರಹಳ್ಳಿ ಗ್ರಾಮದ ಗ್ರಾಮ ಲೇಖಿಗ ನಂಜೇಗೌಡರು, ಇವರ ಸಹಾಯದಿಂದ ಈ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಸುಮಾರು ನೂರ ಐವತ್ತು ಕೋಟಿಗೂ ಹೆಚ್ಚು ಬೆಲೆ ಬಾಳುವ ಈ ಸರ್ಕಾರಿ ಸ್ವತ್ತನ್ನು ಇವರೆಲ್ಲ ಕಬಳಿಸಿರ್ತಕ್ಕಂಥದ್ದು. ಹಾಗಾಗಿ ನಾನು ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ಕೊಂಡಿರ್ತಕ್ಕಂಥ, ಆಗ್ರಹ ಮಾಡಿರ್ತಕ್ಕಂಥದ್ದು ಸಂಪೂರ್ಣ ದಾಖಲೆಗಳ ಸಹಿತ ಅವರು ದೂರನ್ನು ಕೊಟ್ಟು ಈ ಹಗರಣವನ್ನು ನ್ಯಾಯಾಂಗ ತನಿಖೆಗೆ, ಉನ್ನತ ಮಟ್ಟದ ನ್ಯಾಯಾಂಗ ತನಿಖೆಗೆ ವಹಿಸಬೇಕು ಮತ್ತು ಎಂಟುನೂರು ಕೋಟಿ ಬೆಲೆ ಬಾಳುವಂಥ ಈ ಸರ್ಕಾರಿ ಸ್ವತ್ತಿಗೆ ಕೂಡಲೇ ಬೇಲಿ ಹಾಕೋದ್ರ ಸಂಬಂಧ ಕ್ರಮ ತಗೋಬೇಕು ಅನ್ನೋ ಒಂದು ಮನವಿಯನ್ನು ಅವರು ಆಗ್ರಹವನ್ನು ಮಾಡಿದ್ದೇನೆ. ಜಾರಿ ನಿರ್ದೇಶನಾಲಯದಲ್ಲಿ, ಲೋಕಾಯುಕ್ತದಲ್ಲಿ ಇವತ್ತು ಮತ್ತು ಲೋಕಾಯುಕ್ತದ ಎ ಡಿ ಜಿ ಪಿ ಮತ್ತು I G P ಅವರಿಗೆ ಸಂಪೂರ್ಣ ದಾಖಲೆಗಳ ಸಹಿತ ಇವರ ಎಲ್ಲರ ವಿರುದ್ಧ ಭ್ರಷ್ಟಾಚಾರ, ವಂಚನೆ, ನಕಲಿ ದಾಖಲೆ ತಯಾರಿಕೆ, ಅಧಿಕಾರ ದುರುಪಯೋಗ ಮತ್ತು ಸರ್ಕಾರಿ ಭೂ ಕಬಳಿಕೆ ಪ್ರಕರಣಗಳನ್ನು ದಾಖಲು ಮಾಡಿದ್ದೇನೆ. ಹಾಗೆ ಒಂದು ಇವರು ಘನತೆವೆತ್ತ ರಾಜ್ಯಪಾಲರಿಗೆ ದೂರನ್ನು ಕೊಟ್ಟು ಈ ಮಾಗಡಿ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಎಚ್ ಸಿ ಬಾಲಕೃಷ್ಣ ಮತ್ತು ಅವರ ಧರ್ಮಪತ್ನಿಯವರ ವಿರುದ್ಧ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟು, ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯ ಅಡಿಯಲ್ಲಿ ಸೆವೆಂಟೀನ್ ಅಡಿಯಲ್ಲಿ ದಾಖಲು ಮಾ ಇದು ತನಿಖೆ ಮಾಡಲಿಕ್ಕೆ ಅನುಮತಿ ಕೊಡಬೇಕು ಅಂತ ಕೇಳಿದ್ದೀನಿ. ಹಾಗೆ ಜಿಲ್ಲಾಧಿಕಾರಿಗಳಿಗೆ ನಾನು ಸಂಪೂರ್ಣ ದಾಖಲೆಗಳನ್ನು ಸಮೇತ ಕೊಟ್ಟು ಕೂಡಲೇ ಈ ನೂರ ಮೂವತ್ತು ಎಕರೆ ಇಪ್ಪತ್ತೊಂಬತ್ತು ಗುಂಟೆಗೆ ಕಾಂಪೌಂಡನ್ನು ನಿರ್ಮಾಣ ಮಾಡೋ ಸಂಬಂಧ ಸೂಕ್ತ ಕ್ರಮ ತಗೊಳ್ಬೇಕು ಅಂತ ಅವ್ರನ್ನ ಕೂಡ ಆಗ್ರಹ ಮಾಡಿದ್ದೇನೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.